ತಂದೆಯಾದ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರರ ಥ್ರೋಟಲ್ಲಿ, ಚೆಸ್ಟಲ್ಲಿ ಇನ್ಫೆಕ್ಷನ್ ಇಟ್ಟು ಹೊರಡುವಂಥ ರೋಗಾತ್ಮವನ್ನು ಬಂಧಿಸ್ತಾನೆ. ಅದನ್ನು ಈ ಸಮಯದಲ್ಲಿ ಅವರ ಗಂಟಲಿಂದ ಮತ್ತು ಎದೆಯಿಂದ ಹೊರದೊಬ್ಬುತ್ತಾನೆ. ರೈಟ್ ನಾವು ಲಂಗ್ಸ್ ಫ್ರೀ ಆಗಲಿ. ಲಂಗ್ಸ್ ಇನ್ಫೆಕ್ಷನ್ ಅನ್ನು ಉಂಟು ಮಾಡುವ, ಥ್ರೋಟ್ ಇನ್ಫೆಕ್ಷನ್ ಉಂಟು ಮಾಡುವ ರೋಗಾತ್ಮವನ್ನು ಯೇಸು ನಾಮದಲ್ಲಿ ಹೊರದೊಬ್ಬುತ್ತೇನೆ. ಫ್ರೀ ಆಗಲಿ. ಕಫೆಯಲ್ಲಿ ಈಗಲೇ ಫ್ರೀ ಆಗಲಿ. ಫ್ರೀ ಕರಗಿ ಹೋಗಲಿ, ಕಫ ಕರಗಿ ಹೋಗಲಿ, ಕಫ ಕರಗಿ ಹೋಗಲಿ ಯೇಸು ನಾಮದಲ್ಲಿ. ಕಫ ಕರಗಲಿ, ಇವರು ಫ್ರೀ ಆಗಲಿ. ಎಂಕಲಲ್ಲಿರುವಂಥ ನೋವನ್ನು ಯೇಸು ನಾಮದಲ್ಲಿ ಗದರಿಸ್ತಾ ಇದ್ದಾನೆ. Out, name of Jesus, name of Jesus. One Peter two twenty four. ಯೇಸುವಿನ ಬಾಸುಂಡೆಗಳ ಮೂಲಕ ಈ ಸಹೋದರರಿಗೆ ಗುಣವಾಯಿತು. ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕ ಈ ಸಹೋದರರಿಗೆ ಗುಣವಾಯಿತು. In the name of Jesus. ಆಂಕಲಲ್ಲಿರುವಂಥ ನೋವು, ವರ್ಷಗಳಿಂದ ಬಂದಿರುವಂಥ ನೋವು, ಹೋರಾಟ ಈಗಲೇ ಬುಡ ಸಮೇತ ಕಿತ್ತೋಗಲಿ, ಕಿತ್ತೋಗಲಿ in the name of Jesus. ಸೌಖ್ಯವಾಗಲಿ, ಸೌಖ್ಯವಾಗಲಿ ಯೇಸು ನಾಮದಲ್ಲಿ. ಸಮಾಧಾನ. ಇದು ಸಮ ಆಯಿತು, ಸರಿ ಆಯ್ತು.
ಸರಿ ಆಯ್ತು ಫಸ್ಟ್.
ಯಾರು ಸರಿ ಮಾಡಿದ್ದು?
ಏಸಪ್ಪ.
Hallelujah.
Praise the Lord. ನನ್ನ ಹೆಸರು ಮೆಲ್ಸನ್ ಡಿಸಿಲ್ವಾ. ನಾನು ಬಂಟ್ವಾಳದಿಂದ ಬಂದಿದ್ದೇನೆ. ನನಗಿಲ್ಲಿ ಪ್ರಾರ್ಥನೆಗೆ ಬರುವ ಮುಂಚೆ ತುಂಬ ನನಗೆ ಮನಸ್ಸಲ್ಲಿ ಭಾರ ಇತ್ತು, ತುಂಬ ಟೆನ್ಷನ್ ಇತ್ತು, ಏನೊಂದು ಕನ್ಫ್ಯೂಷನ್ ನನ್ನ ಮನಸ್ಸಲ್ಲಿತ್ತು. ನಾನೊಂದು ಹೊರದೇಶಕ್ಕೆ ಹೋಗ್ತಾ ಇದ್ದೇನೆ, ಅದು ಆಗ್ತದೆ ಇಲ್ವಾ, ನನಗೆ ಸರಿ ಕನ್ಫ್ಯೂಷನ್ ಇತ್ತು. ಬಟ್ ನನಗೆ ತುಂಬ ಇದು ಕಾಲು ನೋವು ಸಹಿತ ankle pain ಇತ್ತು, ಮತ್ತು ಕಫದ್ದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ನಾನು ಯಾವ ಆಯಿಲಿ ಫುಡ್ ತಿಂದರೆ ಫುಲ್ ಕಫ ಪ್ರಾಬ್ಲಮ್ ಏನು ಇನ್ಫೆಕ್ಷನ್ ಇತ್ತು. ಅದರಲ್ಲಿ ಪ್ರೇಯರಿಗೆ ಒಳಗೆ church ಬಂದ ಮೇಲೆ ನನಗೇನೋ ಒಂದು ಪವಿತ್ರ ಅಭಿಷೇಕದ ಒಂದು ಅಬ್- ಅದು ಅನುಭವ ಆಯಿತು. ಬಂದ ತಕ್ಷಣ ಒಂದು ಆರಾಧನೆ ಸಮಯದಲ್ಲಿ ಮತ್ತು ಸುನಿಲ್ ಪಾಸ್ಟರ್ ಪ್ರೇಯರ್ ಮಾಡ್ತಾ ಇರುವಾಗ ಕಾಲು ನೋವು ಗುಣ ಆಯಿತು, ಕಫದ್ದು ಸಹ ಪ್ರಾಬ್ಲಮ್ ಸಹ ಗುಣವಾಗ್ತಾ ಬಂದಿದೆ. ಹಾಗೆ ಈಗ ನಂದದು ಕನ್ಫ್ಯೂಷನ್ ಒಂದು ಮನಸ್ಸಲ್ಲಿತ್ತು, ನೆಗೆಟಿವ್ ಏನೋ ಥಾಟ್ಸ್ ಇತ್ತು, ಕನ್ಫ್ಯೂಷನ್ ಏನೋ ಇದಿತ್ತು, ಅದು ಸಹ ಯೇಸು ಸ್ವಾಮಿ ಸಂಪೂರ್ಣವಾಗಿ ಅದು ನನ್ನ ಮನಸ್ಸಿಂದ ಕೆ- ಕೆ- ತೆಗೆದು ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ನನಗೆ ಎಲ್ಲ ಡೌಟ್ ಕ್ಲಿಯರ್ ಆಗಿದೆ. ಮನಸ್ಸಿಂದ ತ- ತಲೆಯಿಂದ ಏನೋ ಒಂದು ಭಾರ ಆ, ದೂರ ಹೋಗಿದ್ದಾಗೆ ಒಂದು ಅನುಭವ ಆಗ್ತಾ ಉಂಟು. ಅದಕ್ಕೆ ಯೇಸಪ್ಪನಿಗೆ ಕೋಟಿ ಕೋಟಿ ಸ್ತೋತ್ರ. ಯೇಸು ನಾಮಕ್ಕೆ ಮಹಿಮೆ ಆಗಲಿ.